ಎಲ್ಲರಿಗೂ ನಮಸ್ಕಾರ. ಕುಬೇರಪುತ್ರ ಫಿನಾನ್ಷಿಯಲ್ ಎಜುಕೇಷನ್ ಮತ್ತು trading academy YouTube channel Kannada KFET Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಭಾಳಷ್ಟು ಸಮಯದ ಬಳಿಕ ಇನ್ನೊಂದು ವಿಡಿಯೋ ನಾನು ಮಾಡ್ತಾ ಇದ್ದೇನೆ. ಏನಕ್ಕೆ ಆ ಒಂದು ಸಮಯ ತಗೊಂಡು ಈ ವಿಡಿಯೋ ಮಾಡ್ತೀನಿ ಅಂದರೆ, ಇಷ್ಟು ರಿಸರ್ಚ್ ಮಾಡಲಿಕ್ಕೆ ಒಂದು ಸಮಯ ಅವಕಾಶ ಬೇಕಾಯಿತು. ಇಲ್ಲಿ ನಾನು ಒಂದು ಸುಮಾರು 15 ಪಾಯಿಂಟನ್ನು ಹಾಕಿದ್ದೀನಿ. ಸಮಯವನ್ನು ವ್ಯರ್ಥ ಮಾಡದೆ ನೇರವಾಗಿ ವಿಷಯಕ್ಕೆ ಹೋಗೋಣ. rich ಆ್ಯಂಡ್ insurance ಎನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ನಾನು ಮಾತನಾಡ್ತಾ ಇದ್ದೇನೆ. ಈ 15 ಪಾಯಿಂಟ್ಸ್ ಏನು ಅನ್ನೋದನ್ನ ಒಂದೊಂದಾಗಿ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಮೊದಲನೇದೇನು ಅಂದರೆ ಪ್ರೈವಸಿ ಆಫ್ ಫಿನಾನ್ಷಿಯಲ್ ಸ್ಟ್ರಾಟಜಿ. ಅಂದರೆ ಶ್ರೀಮಂತರು insurance ನ ಯಾವ ರೀತಿ ನೋಡ್ತಾರೆ, ಯಾವ ರೀತಿ ಅದನ್ನು ಬಳಸ್ತಾರೆ ಅನ್ನೋದ್ರ ಬಗ್ಗೆನೇ ಈ ಒಂದು ವಿಡಿಯೋ ಇರುತ್ತೆ. ಭಾಳಷ್ಟು ಜನ ಸಾಮಾನ್ಯ ವ್ಯಕ್ತಿಗಳಾಗಿರಲಿ, ಮಿಡಲ್ ಕ್ಲಾಸ್, ಮಿಡಲ್ ಇನ್ಕಮ್ ಗ್ರೂಪಲ್ಲಿರೋರಾಗಿರಲಿ, ಲೋವರ್ ಇನ್ಕಮ್ ಗ್ರೂಪಲ್ಲಿರೋರಾಗಿರಲಿ, ಎಲ್ಲರಿಗೂ ಸಹ ಇದು ಉಪಯುಕ್ತಕರವಾದಂಥ ಒಂದು ಮಾಹಿತಿ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ನೋಡಿದ ಬಳಿಕ ನಿಮಗೆ insurance ಬಗ್ಗೆ ಇರುವಂತಹ ಆಲೋಚನೆ, ಚಿಂತನೆಗಳೇ ಬೇರೆ ರೀತಿಯಾಗಿರುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ ಅನ್ನೋದನ್ನ ಇಲ್ಲಿ ಮತ್ತೊಮ್ಮೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸರಿ, ಪ್ರೈವಸಿ ಆಫ್ ಫಿನಾನ್ಷಿಯಲ್ ಸ್ಟ್ರಾಟಜಿ ಅಂದ್ರೆ ಏನು ಅಂದ್ರೆ, ಸಾಧಾರಣವಾಗಿ ಶ್ರೀಮಂತರು insurance ಇನ ಬಗ್ಗೆ ಎಲ್ಲೂ ಹೇಳ್ಕೊಳ್ಳೋದಿಲ್ಲ, ತುಂಬಾ ಗೌಪ್ಯವಾಗಿ ಇಡ್ತಾರೆ ತಾವು insurance ನ ಹೊಂದಿದ್ದೀವಿ ಅನ್ನುವಂಥ ವಿಚಾರ. ಯಾಕೆ ಈ ರೀತಿ ಅವರು ಮಾಡ್ತಾರೆ ಅಂತಂದ್ರೆ, ಅನ್ವಾಂಟೆಡ್ ಅಟೆನ್ಷನ್ ಮತ್ತೆ ಇಮಿಟೇಷನ್. ಅಂದ್ರೆ ಎಲ್ಲೋ ಒಂದ್ ಕಡೆ ಅವರಿಗೆ ಈ ಒಂದು insurance ತೊಗೊಂಡಿದ್ದೀನಿ ಅನ್ನೋದನ್ನ ಗೊತ್ತಾಗಬಾರ್ದು, ಸ್ವಲ್ಪ ಪ್ರೈವೇಟ್ ಆಗಿರಬೇಕು, ಅವರ ವೆಲ್ತ್ ಬಗ್ಗೆ ಮತ್ತೆ ಹಣದ ಬಗ್ಗೆ ಸ್ವಲ್ಪ ರಹಸ್ಯಮಯವಾಗಿ ಅವರು ಆ ಒಂದು insurance ನ ಪಡ್ಕೊಂಡಿರ್ತಾರೆ. ಮತ್ತೆ ಒಂದು ವೇಳೆ ಈ ಒಂದು insurance ನ ಅವ್ರು ಪಡ್ಕೊಂಡಿರೋದನ್ನ ಬೇರೆಯವರಿಗೆ ಹೇಳಿದ್ರು ಸಹ ಬೇರೆ ವ್ಯಕ್ತಿಗಳು ಸಹ ಆ ಒಂದು insurance ನ ತಗೊಳ್ಳುವಂತ ಸಾಧ್ಯತೆಗಳಿರುತ್ತೆ. ಇವರ ಸಾಮರ್ಥ್ಯಕ್ಕೆ ತಕ್ಕಂತೆ ಇನ್ನೊಬ್ಬ ವ್ಯಕ್ತಿ ಆ ಒಂದು insurance ತಗೊಳ್ಳುವಂತ ಕೆಪಾಸಿಟಿ ಇಲ್ಲದೆ ಇರ್ಬೋದು. ಯಾಕಂದ್ರೆ ಮೊದಲ ಬಾರಿಗೆ insurance ತಗೊಂಡಾಗ ಅದೊಂದು ಹೊರೆಯಾಗಿ ಪರಿಣಮಿಸದೆ ಇಲ್ಲದೆ ಇದ್ರೂ ಸಹ ಸತತವಾಗಿ ವಾರ್ಷಿಕವಾಗಿ ಪ್ರೀಮಿಯಂ ಕಟ್ಟಬೇಕು ಅಂತ ಬಂದಾಗ ಮಿಡಲ್ ಇನ್ಕಮ್ ಗ್ರೂಪ್ ಅವರಿಗೆ ಅಥವಾ ಲೋವರ್ ಮಿಡಲ್ ಇನ್ಕಮ್ ಗ್ರೂಪ್ ಅವರಿಗೆ ಅಥವಾ ಲೋವರ್ ಇನ್ಕಮ್ ಗ್ರೂಪ್ ಅವರಿಗೆ ಇದೊಂದು ರೀತಿ ಕಸಿವಿಸಿ ಉದ್ಭವ ಆಗುತ್ತೆ. ಆದ್ರಿಂದ ಅದು ಇಮಿಟೇಷನ್ ಮಾಡಿದ್ರು ಅವ್ರಿಗೂ ಸಹ ಅದು ತೊಂದರೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅನ್ವಾಂಟೆಡ್ ಅಟೆನ್ಷನ್ ಅನ್ನ ಗ್ರ್ಯಾಬ್ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಇದೊಂದು ಫಿನಾನ್ಷಿಯಲ್ ಸ್ಟ್ರಾಟಜಿನ ತುಂಬಾ ಪ್ರೈವೇಟ್ ಆಗಿ ಇಟ್ಕೊಂಡಿರ್ತಾರೆ ಶ್ರೀಮಂತರು. ಎರಡನೇ ಅಂಶ ಏನು ಅಂದ್ರೆ ಟ್ಯಾಕ್ಸ್ ಅಂಡ್ ಲೀಗಲ್ ಸೆನ್ಸಿಟಿವಿಟಿ. ಅಂದ್ರೆ ಶ್ರೀಮಂತರು insurance ತೊಗೊಳೋದಕ್ಕೆ ಮುಖ್ಯವಾದಂಥ ಒಂದು ಕಾರಣ ಏನು ಅಂದ್ರೆ ಟ್ಯಾಕ್ಸ್ ಪ್ಲಾನಿಂಗ್. ಅವ್ರದೇ ಆದಂಥ ಒಂದು ಪ್ರತ್ಯೇಕವಾದಂಥ ಒಂದು ಟ್ರಸ್ಟ್ ಇರುತ್ತೆ. ಅದು ಪ್ರೈವೇಟ್ ಟ್ರಸ್ಟ್ ಆಗಿರಲಿ, ಪಬ್ಲಿಕ್ ಟ್ರಸ್ಟ್ ಆಗಿರಲಿ, ಚಾರಿಟಬಲ್ ಟ್ರಸ್ಟ್ ಆಗಿರ್ಬೋದು, ಅಥವಾ ಅವರ ವಾರಸುಗಳಿಗೆ ಹಣವನ್ನ ವರ್ಗಾವಣೆ ಮಾಡುವಂಥ ಒಂದು ನಿಟ್ಟಿನಲ್ಲಿ ಎಸ್ಟೇಟ್ ಮ್ಯಾನೇಜ್ಮೆಂಟ್ ಮಾಡುವಂಥ ಒಂದು ಪ್ರಕ್ರಿಯೆ ಆಗಿರ್ಬೋದು, ಅಥವಾ HUF ಅಕೌಂಟ್ಗಳನ್ನು ಹೊಂದಿರ್ತಾರೆ ಕೆಲವರು, ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಅಕೌಂಟ್, ಅದರಲ್ಲೂ ಸಹ insurance ಗಳನ್ನ ಖರೀದಿ ಮಾಡಿಟ್ಟಿರ್ತಾರೆ, ನೆಕ್ಸ್ಟ್ ಮುಂದಿನ ಪೀಳಿಗೆಗೆ ಅದು ಉಪಯುಕ್ತ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ. ಆದ್ರಿಂದ ಟ್ಯಾಕ್ಸ್ ಮತ್ತೆ ಲೀಗಲ್ ಅಂಶಗಳನ್ನ ಹೆಚ್ಚಿನ ಒಂದು ಮಾಹಿತಿನ ಶ್ರೀಮಂತರು ಪಡ್ಕೊಂಡಿರ್ತಾರೆ. ಅದು ಮಧ್ಯಮ ವರ್ಗದವರಿಗೆ ಮತ್ತೆ ಬಡ ವರ್ಗದವರಿಗೆ ಹೆಚ್ಚಿನ ಒಂದು ಅವೇರ್ನೆಸ್ ಟ್ಯಾಕ್ಸ್ ಅಥವಾ ತೆರಿಗೆ ಸಂಬಂಧಪಟ್ಟಂತೆ ಮತ್ತೆ ಕಾನೂನಿಗೆ ಸಂಬಂಧಪಟ್ಟಂತ ಮಾಹಿತಿಗಳು ತಿಳಿದೇ ಇರೋದ್ರಿಂದ ಈ ಒಂದು insurance ಇನ ಕುರಿತಾದಂತಹ ಒಂದು ಜಾಗೃತಿಯನ್ನ ಬೇರೆಯವರಿಗೆ ಮಾಡಬೇಕು ಅನ್ನೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಅವರಿಗೆ ಹಿಂಜರಿಕೆ ಇರುತ್ತೆ ಶ್ರೀಮಂತರಿಗೆ ಅನ್ನುವಂಥ ವಿಚಾರ.
ಮೂರನೇ ಅಂಶ ಏನು ಅಂದ್ರೆ ಡೈವರ್ಸಿಫೈಡ್ ಪೋರ್ಟ್ಫೋಲಿಯೋ. ಅಂದ್ರೆ ಅವರ ಬಳಿ ಇರುವಂತಹ ಒಂದು ಪೋರ್ಟ್ಫೋಲಿಯೋ ಅಂತ ಹೇಳೋದಾದ್ರೆ, ಅಂದ್ರೆ ಹೂಡಿಕೆಯ ಒಂದು ಹಲವಾರು ಹೂಡಿಕೆಯ ವಿಧಾನಗಳಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಅವರು ಯೂಲಿಪ್ಸ್ ಅಂತ ಕರೆಯಲ್ಪಡುವಂತಹ ಯೂನಿಟ್ ಲಿಂಕ್ಡ್ insurance ಪ್ಲಾನ್ಸ್ ಅಲ್ಲಿ ಹೂಡಿಕೆ ಮಾಡ್ತಾರೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಈ ಒಂದು ಯೂನಿಟ್ ಲಿಂಕ್ಡ್ insurance ಪ್ಲಾನ್ ಅಂತ ನಾವೇನ್ ಹೇಳ್ತೀವಿ, ಇದು ಷೇರು ಮಾರ್ಕೆಟಲ್ಲಿ ಹಣವನ್ನ ತೊಡಗಿಸ್ಕೊಳ್ಳೋದ್ರಿಂದ ಒಂದು ವೇಳೆ ಇದನ್ನ ಬೇರೆಯವರಿಗೆ ಶಿಫಾರಸು ಮಾಡಿದ್ರೆ ನಾಳೆ ಶೇರ್ ಮಾರ್ಕೆಟ್ ಕುಸಿತವನ್ನ ಆಯ್ತು ಅಂದ್ರೆ ಅವರು ಲಾಸ್ನ ಎದುರಿಸ್ತಾರೆ. ಆಗ ಮತ್ತೆ ನಮ್ಮ ಹತ್ರ ಬಂದು ಬೊಟ್ಟು ಮಾಡಿ ಹೇಳ್ತಾರೆ, ಬೆರಳು ಮಾಡಿ ತೋರಿಸ್ತಾರೆ, ನೀನ್ ಹೇಳದೆ ಅದಕ್ಕೋಸ್ಕರ ನಾನು ತಗೊಂಡೇನು ಅಂತ ನಿಟ್ಟಿನಲ್ಲಿ ಹೆಚ್ಚಾಗಿ ಅದನ್ನ ತಗೊಳ್ಳೋದಿಲ್ಲ ಅಥವಾ ಅದರ ಬಗ್ಗೆ ಅವರು ಹೇಳೋದಿಲ್ಲ. ಅದೇ ರೀತಿ ಏನ್ ಮಾಡ್ತಾರೆ ಅಂದ್ರೆ ಅವರು ಟರ್ಮ್ insurance ಅಲ್ಲೂ ಹಾಕಿರ್ತಾರೆ. ಒಂದು ವೇಳೆ ಅಕಾಲಿಕ ಮರಣ ಹೊಂದಿದ್ದಲ್ಲಿ ಅವರ ಆಸ್ತಿಗಳನ್ನ ಅಥವಾ ಅವರ ಸಾಲವನ್ನ ತೀರಿಸಲಿಕ್ಕೆ ಅಂತ ಹೇಳಿ ಆ ಟರ್ಮ್ insurance ನೆರವಾಗುತ್ತೆ. insurance ಸಂಸ್ಥೆ ಟರ್ಮ್ insurance ತಮ್ಮ ಕುಟುಂಬದವರಿಗೆ ನೀಡುತ್ತೆ. ಕುಟುಂಬದವರು ತಮ್ಮ ಸಾಲಗಳು ಏನೇ ಮಾಡಿದ್ರು ಸಹ, ತಮ್ಮ ತಂದೆ ಆಗಿರ್ಬೋದು ಅಥವಾ ಹಸ್ಬೆಂಡ್ ಆಗಿರ್ಬೋದು, ಆ ಒಂದು ಮೃತ್ಯುವಿನ ಬಳಿಕ ಬಂದಂತ insurance ಕ್ಲೇಮ್ ಹಣದಿಂದ ಸಾಲವನ್ನ ತೀರಿಸ್ಬಿಟ್ಟು ಋಣಮುಕ್ತರಾಗ್ತಾರೆ ಅನ್ನುವಂಥ ವಿಚಾರ. ಮತ್ತೆ ಎಸ್ಟೇಟ್ insurance ನಲ್ಲೂ ಹೂಡಿಕೆ ಮಾಡ್ತಾರೆ. ಗ್ಲೋಬಲ್ ಫಂಡ್ ಅಂದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲೂ ಸಹ ಹಣವನ್ನ ತೊಡಗಿಸ್ಕೊಳ್ತಾರೆ ಈ ಡೈವರ್ಸಿಫೈಡ್ ಪೋರ್ಟ್ಫೋಲಿಯೋ ಹೊಂದಿರುವಂತಹ ಶ್ರೀಮಂತರು. ನಮ್ಮಲ್ಲಿ ಅನೇಕರು ಏನ್ ಮಾಡ್ತಾರೆ, ಲಿಮಿಟೆಡ್ ಆಗಿ ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾತ್ರ ತೊಡಗಿಸ್ಕೊಂಡಿರ್ತಾರೆ. ಒಂದೇ FD ಹಾಕ್ತಾರೆ ಅಥವಾ RD ಹಾಕ್ತಾರೆ ಪೋಸ್ಟ್ ಆಫೀಸಿನ ಮೂಲಕ, ಅಥವಾ ಯಾವುದೋ ಒಂದು ಈ SIP mutual fund ಅಲ್ಲಿ ಹಾಕಿರ್ಬೋದು. ಈ ರೀತಿ ಒಂದು 2-3 ಮಾತ್ರ ಹಾಕಿರ್ತಾರೆ ಹೊರತು ಡೈವರ್ಸಿಫೈಡ್ ಆಗಿ ಹಲವು ಬಗೆಯಾದಂತಹ ಹೂಡಿಕೆಗಳಲ್ಲಿ, ಹಲವು ಬಗೆಯಾದಂತಹ ಇನ್ಶೂರೆನ್ಸಿನ ಮೂಲಕ ಹೂಡಿಕೆಗಳಲ್ಲೂ ಸಹ ಹಾಕದೇ ಇರ್ತಾರೆ ನಮ್ಮವರು. ನೆಕ್ಸ್ಟ್ ನಾಲ್ಕನೇ ಅಂಶ ಏನಂದ್ರೆ insurance ಆಸ್ ವೆಲ್ತ್ ಟೂಲ್. ಅವರೊಂದು ಪಾಲಿಸಿಯಾಗಿ ಅದನ್ನ ನೋಡಲ್ಲ ಅಥವಾ ಒಂದು ಪ್ರಾಡಕ್ಟ್ ಆಗಿ ಅದನ್ನ ನೋಡಲ್ಲ ಶ್ರೀಮಂತರು, ಅದನ್ನೊಂದು ವೆಲ್ತ್ ಟೂಲ್ ಆಗಿ ಅವರು ನೋಡ್ತಾರೆ. ಅಂದ್ರೆ ಶ್ರೀಮಂತಿಕೆಯ ಒಂದು ಅಸ್ತ್ರವಾಗಿ insurance ಅಥವಾ ವಿಮೆಯನ್ನ ಅವರು ಕಾಣ್ತಾರೆ ಅನ್ನುವಂಥ ವಿಚಾರ. ಇದರ ಮೂಲಕ ಏನಾಗುತ್ತೆ, ಅದೊಂದು ಪ್ರೊಟೆಕ್ಷನ್ ಸ್ಟ್ರಾಟಜಿ ಆಗಿರುತ್ತೆ. ಯಾಕೆಂದ್ರೆ ಈ ವಿಮೆಯನ್ನ ತಗೊಳ್ಳೋದ್ರಿಂದ ಏನಾಗುತ್ತೆ, ಅವರ ಕುಟುಂಬವನ್ನ ಪ್ರೊಟೆಕ್ಟ್ ಮಾಡ್ತಾರೆ, ಅವರ ಬಿಸ್ನೆಸ್ನ ಪ್ರೊಟೆಕ್ಟ್ ಮಾಡ್ತಾರೆ, ಇನ್ಕಮ್ನ ಪ್ರೊಟೆಕ್ಟ್ ಮಾಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಅದೊಂದು ವೆಲ್ತ್ ಟೂಲ್ ಆಗಿ ಅವರು ಅದನ್ನ ತಗೊಂತಾರೆ ಅನ್ನುವಂಥ ವಿಚಾರ. ಹಾಗೇನೆ ಐದನೇ ಅಂಶ ಸೆಕ್ಯೂರ್ಡ್ ರಿಸ್ಕ್ ಅರ್ಲಿ. ಅಂದ್ರೆ ಹೆಚ್ಚಿನ ಶ್ರೀಮಂತರು ಏನ್ ಮಾಡ್ತಾರೆ, ಹೆಚ್ಚಿನ ಸಮಯವನ್ನು ತಗೊಳ್ದೇನೆ ತುಂಬಾ ಇಳಿ ವಯಸ್ಸಿನಲ್ಲಿ ಅಥವಾ ತುಂಬಾ ಯೌವನಾವಸ್ಥೆಯಲ್ಲಿ ಇರ್ಬೇಕಾದ್ರೆ ಅಥವಾ ಪ್ರಾಯದ ವಯಸ್ಸಿನಲ್ಲಿ insurance ನ ತಗೊಂಡ್ಬಿಡ್ತಾರೆ. ಇದರ ಮೂಲಕ ಏನಾಗುತ್ತೆ, ಅವ್ರ ಪ್ರೀಮಿಯಂ ಲಾಕ್ ಆಗುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಪ್ರೀಮಿಯಂ ಕಟ್ಟಬೇಕು ಅನ್ನುವಂಥ ಹೊರೆ ಅವರ ಮೇಲೆ ಬರಲ್ಲ. ಹಾಗಿರೋದ್ರಿಂದ ಆ ಒಂದು insurance ನ ಬೇಗ ತೊಗೊಳೋದ್ರಿಂದ ಏನಾಗುತ್ತೆ ಅಂದ್ರೆ ಅವರು ತಮ್ಮ ಕುಟುಂಬವನ್ನ, ತಮ್ಮ ಇನ್ಕಮ್ನ ಅವರು ಪ್ರೊಟೆಕ್ಟ್ ಮಾಡ್ತಾರೆ ಅನ್ನುವಂಥ ವಿಚಾರ. ಹಾಗೆ ನೆಕ್ಸ್ಟ್ ಅಂಶ ಏನು ಅಂತ ನಾವು ನೋಡೋದಾದ್ರೆ, ಅದೇ ರೀತಿಯಲ್ಲಿ ನಾವು ನೋಡೋದಾದ್ರೆ insurance ಅವರು ಬೇಗ ತೊಗೊಳೋದ್ರಿಂದ ಬೇರೆಯವರಿಗೆ, ಅಂದ್ರೆ ಫಿಫ್ತ್ ಪಾಯಿಂಟ್ ಹೇಳ್ತಿದ್ದೆ ಸೆಕ್ಯೂರ್ಡ್ ರಿಸ್ಕ್ ಅರ್ಲಿ ಅನ್ನೋದ್ರಲ್ಲಿ, ಈ explaining to other sounds like selling. ಅಂದ್ರೆ ನಾವು ಬೇಗನೆ insurance ತೊಗೊಂಡಿದೀವಿ, ಪ್ರೀಮಿಯಂ ಕಮ್ಮಿ ಇದೆ, ಈಗಲೇ ನಾವು ತೊಗೊಳೋದು ಒಳ್ಳೇದು ಅನ್ನೋಂಥದ್ದು ಬೇರೆಯವರಿಗೆ ಹೇಳಿದ್ರು ಸಹ ಬೇರೆ ವ್ಯಕ್ತಿಗಳು ಯಾರೇ ಇದ್ರು ಅವ್ರು ಏನ್ ಅನ್ಕೊಂತಾರೆ, ಓ ಇವನಿಗೆ ಏನಾದ್ರು ಕಮಿಷನ್ ಬರುತ್ತೇನೋ, ಇವನು ಒಂದ್ ವೇಳೆ ಏಜೆನ್ಸಿ ತೊಗೊಂಡಿರ್ತಾನೇನೋ, ಇವನು insurance ಏಜೆಂಟ್ ಆಗಿದಾನೇನೋ ಅನ್ನುವಂಥ ನಿಟ್ಟಿನಲ್ಲಿ insurance ಪ್ರಾಡಕ್ಟ್ನ ಅವ್ನು ಮಾರ್ತಾ ಇದ್ದಾನೆ ನೋಡಿ ನನಗೆ ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾರೆ ಬೇರೆ ಸಾಮಾನ್ಯ ಜನರು. ಹಾಗಿರ್ಬೇಕಾದ್ರೆ ಯಾಕೆ ಅದನ್ನ ಹೇಳಬೇಕು, ಬೇಗನೆ ತೊಗೊಂಡು ನಮ್ಮ ಫ್ಯಾಮಿಲಿ ಇನ್ಕಮ್ನ ಅಥವಾ ತನ್ನ ಒಂದು ಬಿಸ್ನೆಸ್ ಇನ್ಕಮ್ನ ಪ್ರೊಟೆಕ್ಟ್ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಬೇಗ ತೊಗೊಂಡ್ಬಿಡ್ತಾರೆ ಅನ್ನೋಂಥ ವಿಚಾರ.
ಆರನೇ ಅಂಶ ಏನು ಅಂದ್ರೆ ಜೆಲಸಿ ಆರ್ ಕಂಪ್ಯಾರಿಸನ್. ಇದನ್ನ ಅವರು ಸತಾರ ಅದನ್ನ ಅವಾಯ್ಡ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಒಂದು ವೇಳೆ insurance ತೊಗೊಂಡಿದ್ದೀವಿ ಅಂದಾಗ ಹೊಟ್ಟೆ ಕಿಚ್ಚು ಬರುತ್ತೆ ಜನರಿಗೆ, ಮತ್ತೆ ಕಂಪ್ಯಾರಿಸನ್ ಮಾಡೋದಕ್ಕೆ ಶುರು ಮಾಡ್ತಾರೆ ಜನರು. ಇದರಿಂದ ಏನಾಗುತ್ತೆ ಅಂದ್ರೆ ಅವರ ಒಂದು ಹಾವಭಾವದ ಮೇಲೆ ಒಂದು ಸಂಶಯ ಉದ್ಭವ ಆಗುತ್ತೆ, ಒಂದು ಜಡ್ಜ್ಮೆಂಟ್ ಹಾಕ್ತಾರೆ ಜನರು. ಇದೆಲ್ಲ ಕಾರಣಕ್ಕೋಸ್ಕರ ಹೆಚ್ಚಿನ ಪ್ರಮಾಣದಲ್ಲಿ insurance ಬಗ್ಗೆ ಆಗಲಿ ಅಥವಾ ಇನ್ವೆಸ್ಟ್ಮೆಂಟ್ ಬಗ್ಗೆ ಆಗಲಿ ಎಲ್ಲೂ ಸಹ ಈ ಶ್ರೀಮಂತರು ಮಾತನ್ನ ಆಡಲ್ಲ ಅನ್ನುವಂಥ ವಿಚಾರ. ಏಳನೇದೇನು ಅಂದ್ರೆ asking financial help out of, ಅದಕ್ಕೆ ಹೆದರ್ತಾರೆ, ಫಿಯರ್ ಅಂತ. ಅಂದ್ರೆ ಇನ್ ಕೇಸ್ ಹಣದ ಬಗ್ಗೆ ಅಡ್ವೈಸ್ ನೀಡೋದಾಗಿರ್ಲಿ ಅಥವಾ ಹೂಡಿಕೆ ಬಗ್ಗೆ ಮಾತನಾಡ್ತಾ ಇದ್ದಾರೆ ಶ್ರೀಮಂತರು ಅಂದಾಗ ಏನಾಗುತ್ತೆ ಅಂದ್ರೆ ಅವರ ಒಂದು ಭಯ ಏನು ಅಂತಂದ್ರೆ ಇದರ ಬಗ್ಗೆ ಎಲ್ಲ ಹೇಳಿದಾಗ ಕೇಳಿ ತಿಳ್ಕೊಂಡವ್ರು ಏನ್ ಮಾಡ್ತಾರೆ, ಅವ್ರ ಹತ್ರ ಬಂದು ಮತ್ತೆ ಹಣಕ್ಕಾಗಿ ಬೇಡಿಕೆ ಇಡೋದಾಗಿರ್ಲಿ, ಸಾಲ ಕೊಡು ಅನ್ನುವಂಥ ವಿಚಾರ ಆಗಿರ್ಬೋದು, ಅಥವಾ ಅಡ್ವೈಸ್ನ ಕೇಳೋದಾಗಿರ್ಲಿ. ಅಡ್ವೈಸಿನ ಮೂಲಕ ಕಿರಿಕಿರಿ ಆಗುತ್ತೆ ಅವ್ರಿಗೆ. ಯಾವುದೋ ವ್ಯಾಪಾರದಲ್ಲಿ ತೊಡಗಿಸ್ಕೊಂಡಿರ್ತಾರೆ, ಏನೋ ಬಿಸ್ನೆಸ್ ಮಾಡ್ತಿರ್ತಾರೆ, ಯಾವಾಗಲೂ ಬಂದು ಹಣದ ಬಗ್ಗೆ ಅಡ್ವೈಸ್ ಹೇಳು, ಅದು ಹೇಳು, insurance ಬಗ್ಗೆ ಹೇಳು, ಅದು ಇದು ಅಂತ ಹೇಳ್ತಾ ಇದ್ದಾಗ ಅವ್ರಿಗೆ ಬಿಸ್ನೆಸ್ ಬಗ್ಗೆ ವ್ಯಾಪಾರದ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಅನ್ನೋದ್ರಿಂದ ಏನ್ ಮಾಡ್ತಾರೆ ಅವರು ಈ ಒಂದು ನಿಟ್ಟಿನಲ್ಲಿ ಅವಾಯ್ಡ್ ಮಾಡ್ತಾರೆ. ಇನ್ನೊಂದು ವಿಚಾರ ಏನು ಅಂದ್ರೆ ಎಂಟನೇದು confidence and mindset difference. ಅಂದ್ರೆ ಅವರಿಗೆ ಕಾಂಪೌಂಡಿನ ಬಗ್ಗೆ ಅಂದ್ರೆ ಚಕ್ರಬಡ್ಡಿಯ ಒಂದು ಅರಿವು ತುಂಬಾ ಸಣ್ಣ ವಯಸ್ಸಿನಲ್ಲೇ ತಿಳ್ಕೊಂಡಿರ್ತಾರೆ ಶ್ರೀಮಂತರು ಅನ್ನೋಂಥ ವಿಚಾರ. ಮತ್ತೆ ಅವರ ಒಂದು ರಿಸ್ಕ್ ಏನಿದೆ ಆ ರಿಸ್ಕ್ನ ಡೈವರ್ಸಿಫೈ ಮಾಡಿರ್ತಾರೆ, ಮತ್ತೆ ಎಸ್ಟೇಟ್ ಪ್ಲಾನಿಂಗ್ ಅನ್ನ ಮಾಡ್ತಾರೆ. ಫ್ಯೂಚರ್ ಜನರೇಷನ್ಗೂ ಸಹ ಆ ರಿಸ್ಕ್ ಹೋಗಿ ತಲುಪಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಅವರ ಇನ್ಕಮ್ನ ಪ್ರೊಟೆಕ್ಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಎಸ್ಟೇಟ್ ಪ್ಲಾನಿಂಗಿನ ಒಂದು ಟೆಕ್ನಿಕ್ನೆಲ್ಲ ಫಾಲೋ ಮಾಡ್ತಾರೆ. ಇದು ಸಾಮಾನ್ಯ ಸರಾಸರಿಯಾದಂಥ ಒಬ್ಬ ವ್ಯಕ್ತಿಗೆ ಅದು ಯೂಸ್ ಆಗೋದಿಲ್ಲ, ಅಂದ್ರೆ ಗೊತ್ತಾಗೋದಿಲ್ಲ ಅನ್ನುವಂಥ ವಿಚಾರ. ಆದ್ರಿಂದ ಅದರ ಬಗ್ಗೆ ಹೆಚ್ಚಾಗಿ ಅವರು ಮಾತಾಡೋಕ್ಕೆ ಹೋಗಲ್ಲ ಶ್ರೀಮಂತರು. ಒಂಬತ್ತನೇದೇನು ಅಂದ್ರೆ ಸೈಲೆನ್ಸ್ ಓವರ್ ಶೋ ಆಫ್. ತುಂಬಾ ಶೋ ಆಫ್ ಮಾಡೋದಿಲ್ಲ ಶ್ರೀಮಂತರು ಅನ್ನೋರು. ನೋಡು, ನಾ insurance ಇಷ್ಟು ಕೋಟಿಗೆ ತಗೊಂಡೆ, ಅಷ್ಟು ಕೋಟಿಗೆ ತಗೊಂಡೆ, ಅಥವಾ ಈ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿದೆ ಅನ್ನೋದನ್ನೆಲ್ಲ ತೋರ್ಸ್ಕೊಳಕ್ ಹೋಗಲ್ಲ. ತುಂಬಾ ಸೀದಾ ಸಾದಾಗಿರ್ತಾರೆ, ಸರಳ ವ್ಯಕ್ತಿತ್ವ ಹೊಂದಿರ್ತಾರೆ. ಮತ್ತೆ ಮಾಡೋದ್ರಿಂದ ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ true wealth prefers quiet confidence not discussion. ಅಂದ್ರೆ ನಿಜವಾದ ಒಂದು ಸಂಪತ್ತು ಅನ್ನೋದು ಯಾವತ್ತೂ ಶಾಂತವಾಗಿ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಾಗಿ ಅದನ್ನ ತೋರ್ಸ್ಕೊಂಬಾರ್ದು ಹೊರಗಿನ ಪ್ರಪಂಚಕ್ಕೆ ಅನ್ನೋ ಒಂದು ನಿಟ್ಟಿನಲ್ಲಿ ಹೆಚ್ಚಾಗಿ ಆ ಒಂದು ಸ್ಟ್ರಾಟಜಿ ಬಗ್ಗೆ, insurance ಬಗ್ಗೆ ಅಥವಾ ಇನ್ವೆಸ್ಟ್ಮೆಂಟ್ ಬಗ್ಗೆ ಎಲ್ಲ ಅವರು ಹೆಚ್ಚಾಗಿ ಚರ್ಚಿಸಲ್ಲ ಅನ್ನೋಂಥ ವಿಚಾರ. 10ನೇ ಪಾಯಿಂಟ್ ಏನಂದ್ರೆ taboo around money, uncomfortable and inauspicious. ಹೆಚ್ಚಾಗಿ ಅವರು ನಮ್ಮ ಭಾರತೀಯ ಕಲ್ಚರ್ ಏನು ಹೇಳುತ್ತೆ ಅಂದ್ರೆ ಹೆಚ್ಚಾಗಿ ಹಣದ ಬಗ್ಗೆ ಮಾತಾಡಬೇಡಿ, ಅದು ತುಂಬಾ ಒಳ್ಳೇದಲ್ಲ ಅನ್ನುವಂಥ ವಿಚಾರ. ಅದೇ ರೀತಿಯಲ್ಲಿ ಅದೊಂದು ರೀತಿ ಅನ್ಕಂಫರ್ಟಬಲ್ ಆಗಿ ಫೀಲ್ ಮಾಡ್ಕೊಂತಾರೆ ಜನರು ಅನ್ನುವಂಥ ನಿಟ್ಟಿನಲ್ಲಿ ಶ್ರೀಮಂತರು ಇದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋದಿಲ್ಲ. 11, not sounding like agents. ಹೆಚ್ಚಾಗಿ insurance ಬಗ್ಗೆ ಎಲ್ಲ ಪ್ರಚಾರ ಮಾಡ್ತಾ ಹೋಗ್ತಾರೆ ಶ್ರೀಮಂತರು ಅಂದಾಗ ಏನಾಗುತ್ತೆ, ಸಾಮಾನ್ಯ ವ್ಯಕ್ತಿಗಳಿಗೆ ಇವನೇನೋ ಏಜೆಂಟ್ ತರ ಮಾತಾಡ್ತಿದ್ದಾನಲ್ಲ ಅನ್ನುವಂಥ ರೀತಿಯಲ್ಲಿ ಅವರಿಗೆ ಕಾಣುತ್ತೆ ಅನ್ನೋಂಥ ನಿಟ್ಟಲ್ಲಿ insurance ಬಗ್ಗೆ ಅವ್ರು ಮಾತಾಡಲ್ಲ, ಚರ್ಚೆ ಮಾಡಲ್ಲ. 12, ಸೋಷಿಯಲ್ ಪರ್ಸೆಪ್ಷನ್ ಆಫ್ insurance. ಅಥವಾ ಸಮಾಜದಲ್ಲಿ insurance ವಿಮೆನ ಹೇಗೆ ನೋಡ್ತಾರೆ ಅಂದ್ರೆ ಒಂದು ಖರ್ಚಿನ ರೀತಿಯಲ್ಲಿ, ಒಂದು ಎಕ್ಸ್ಪೆನ್ಸ್ ಅಥವಾ ಹೊರೆಯ ರೀತಿಯಲ್ಲಿ ನೋಡ್ತಾರೆ. ಆದ್ರೆ ಶ್ರೀಮಂತರು ಅದನ್ನ ಒಂದು ಹೊರೆಯ ರೀತಿಯಲ್ಲಿ ನೋಡೋದಿಲ್ಲ. ಅದೊಂದು ವೆಲ್ತ್ ಪ್ರೊಟೆಕ್ಟರ್ ಆಗಿ, ಸಂಪತ್ತನ್ನು ಸಂರಕ್ಷಿಸುವಂತ ಒಂದು ಟೂಲ್ ಆಗಿ insurance ಅಥವಾ ವಿಮೆನ ಅವರು ಪರಿಗಣಿಸ್ತಾರೆ ಅನ್ನುವಂಥ ವಿಚಾರ. 13ನೇ ಅಂಶ, let result speak. ಅವ್ರು ಯಾವತ್ತೂ ತಮ್ಮ ರಿಸಲ್ಟ್ಸ್ ಅಂದ್ರೆ ತಮ್ಮ ಒಂದು ರಿಟರ್ನ್ಸ್ ಎಷ್ಟಿದೆ ಅದರ ಮೂಲಕನೇ ಅವರು ಉತ್ತರವನ್ನು ಕೊಡ್ತಾರೆ ಹೊರತು ಸುಮ್ಮನೆ ಮಾತುಕತೆ ಮಾಡಿಕೊಂಡು ಚರ್ಚೆ ಮಾಡ್ತಾ ಕಾಲಹರಣ ಮಾಡಲ್ಲ. 14, wealth building is slow, not one talk. ಅಂದ್ರೆ ಸಂಪತ್ತನ್ನು ಗಳಿಸೋದು ಅನ್ನೋದು ಬರೀ ಒಂದು ಸಲ ನೀವು ಚರ್ಚೆ ಮಾಡಿದ ತಕ್ಷಣ ಅಥವಾ ಕಾಲಲ್ಲಿ ಮಾತಾಡೋದಾಗಿರಲಿ, ನೇರವಾಗಿ ಮಾತನಾಡೋದಾಗಿರಲಿ, ಇದರ ಮೂಲಕ ಹಲವು ಬಾರಿ ನೀವು ಚರ್ಚೆ ಮಾಡಿದ್ರೆ ಮಾತ್ರ ಸಂಪತ್ತು ಸೇರುತ್ತಾ ಅಂತಂದ್ರೆ ಆಗೋದಿಲ್ಲ. ಯಾಕಂದ್ರೆ ಒಂದೇ ಕಾಲಲ್ಲಿ ಒಮ್ಮೆನೇ ನೀವು ಸಂದರ್ಶನ ಮಾಡ್ತೀರಾ ಅಥವಾ ಸಂಪರ್ಕವನ್ನು ಹೊಂದಿರ್ತೀರಾ ಸಾಮಾನ್ಯ ವ್ಯಕ್ತಿಯೊಂದಿಗೆ ಅಂದ ತಕ್ಷಣನೇ ಈ ಒಂದು ಸಂಪತ್ತನ್ನ ಸೇರ್ಸಕ್ಕಾಗಲ್ಲ. ಅದೊಂದು ಪ್ರಾಸೆಸ್, ಅದಕ್ಕೆ ತಮ್ಮದೇ ಆದಂಥ ಒಂದು ಶಿಸ್ತಿರಬೇಕು, ಆರ್ಥಿಕ ಶಿಸ್ತು ಇರಬೇಕು, ಹಣಕಾಸಿನ ಶಿಸ್ತಿದ್ರೆ ಮಾತ್ರ ಸಂಪತ್ತನ್ನ ಕ್ರೋಢೀಕರಿಸಲು ಸಾಧ್ಯ ಆಗುತ್ತೆ ಅನ್ನುವಂಥ ವಿಚಾರ, ಗಳಿಸಲು ಸಾಧ್ಯವಾಗುತ್ತೆ ಅನ್ನುವಂಥ ಅಂಶ. 15ನೇ ಪಾಯಿಂಟ್ ಏನಂದ್ರೆ disciplined journey, power of compounding. ಅದನ್ನ ಅವರು ಕಟ್ಟುನಿಟ್ಟಾಗಿರ್ತಾರೆ, ತುಂಬಾ ಡಿಸಿಪ್ಲಿನ್ಡ್ ಆಗಿರ್ತಾರೆ, ಶಿಸ್ತುಬದ್ಧವಾಗಿ ಹಣವನ್ನು ಹೂಡಿಕೆ ಮಾಡ್ತಾರೆ. ಅದು ವಿಮೆಯಲ್ಲಿ ಹೂಡಿಕೆ ಮಾಡೋದಾಗಿರಲಿ, ಷೇರುಪೇಟೆಯಲ್ಲಿ ಹೂಡಿಕೆ ಮಾಡೋದಾಗಿರಲಿ, ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡೋದಾಗಿರಲಿ, ಅಥವಾ ಬೇರೆ ಹಣಕಾಸಿನ ಯಂತ್ರ ಗ್ಲೋಬಲ್ ಫಂಡ್ ಆಗಿರಲಿ, ಟ್ರಸ್ಟ್ಗಳಲ್ಲಿ ಹಾಕೋದಾಗಿರಲಿ, ಇದರ ಮೂಲಕ ಮತ್ತೆ ಪವರ್ ಆಫ್ ಕಾಂಪೌಂಡಿಂಗ್ ಮೇಲೆ ಚಕ್ರ ಬಡ್ಡಿಯ ಒಂದು ಶಕ್ತಿ ಏನಿದೆ ಅದರ ಬಗ್ಗೆ ಅವರಿಗೆ ಅರಿವಿರೋದ್ರಿಂದ ಹೆಚ್ಚಿನ ಪ್ರಮಾಣ ಅಂದ್ರೆ ಅದರ ಬಗ್ಗೆನೇ ಅವರು ತಮ್ಮ ಶಿಸ್ತನ್ನ, ತಮ್ಮ ಒಂದು ಇನ್ಕಮ್ ಏನಿದೆ ಆದಾಯವನ್ನು ಅದಕ್ಕೆ ಕೇಂದ್ರೀಕರಿಸಿಕೊಂಡು ಅದರಲ್ಲಿ ಅವರು ಹಣವನ್ನು ತೊಡಗಿಸ್ಕೊಂಡಿರ್ತಾರೆ. ಆದ್ರಿಂದನೇ ಹೆಚ್ಚಿನ ಪ್ರಮಾಣದ ಶ್ರೀಮಂತ ವ್ಯಕ್ತಿಗಳು ವಿಮೆಯ ಬಗ್ಗೆ ಚರ್ಚೆ ಮಾಡಲ್ಲ, ಮಾತನಾಡೋದಕ್ಕೆ ಹೋಗಲ್ಲ. ಇದು 15 ಪಾಯಿಂಟ್ನ ಸುದೀರ್ಘವಾಗಿ ನಾನು ಇಲ್ಲಿ ನಿಮ್ಮೊಂದಿಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ವಿಡಿಯೋ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.